ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಕೇವಲ ಸಾವಿರದ ನಾನೂರು ವರ್ಷಗಳ ಹಿಂದೆ ಅಸ್ತಿತ್ವಕ್ಕೆ ಬಂದಂಥ ಇಸ್ಲಾಂ ಪ್ರಸ್ತುತವಾಗಿ ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಹರಡ್ತಾ ಇರೋ ಧರ್ಮ ಅಂತ ಹೇಳ್ಬೋದು. ಪ್ರಸ್ತುತ ಇಸ್ಲಾಂ ಕ್ರಿಶ್ಚಿಯನ್ ಧರ್ಮದ ನಂತರ ವಿಶ್ವದ ಎರಡನೇ ಅತಿ ದೊಡ್ಡ ಧರ್ಮ ಅಂತ ಹೇಳ್ಬೋದು. ಮುಸ್ಲಿಂ ಜನಸಂಖ್ಯೆಯನ್ನ ಹೆಚ್ಚಿಸೋ ಪ್ರವೃತ್ತಿ ಹೀಗೆ ಮುಂದುವರೆದ್ರೆ ಅವರು ವಿಶ್ವದಲ್ಲೇ ಹೆಚ್ಚು ಜನರಾಗೋ ಸಮಯ ದೂರ ಇಲ್ಲ ಅಂತ ಅಮೆರಿಕ ಮೂಲದ ಫ್ಯೂ ಸಂಶೋಧನಾ ಕೇಂದ್ರ ಈ ಒಂದು ವರದಿಯನ್ನ ಹೇಳಿದೆ. ಮುಸ್ಲಿಂ ಜನಸಂಖ್ಯೆ ಜಾಸ್ತಿ ಆಗ್ತಾ ಇರೋ ವೇಗದ ಪ್ರಕಾರ ಎರಡ್ ಸಾವಿರದ ಎಪ್ಪತ್ತರ ಹೊತ್ತಿಗೆ ಪ್ರಪಂಚದಲ್ಲಿ ಇಸ್ಲಾಂನ ಹೆಚ್ಚಿನ ಸಂಖ್ಯೆಯ ಅನುಯಾಯಿಗಳು ಇರ್ತಾರೆ ಅಂತಾನೂ ಅಂದಾಜಿಸಲಾಗ್ತಾ ಇದೆ. ಫ್ಯೂ ಸಂಶೋಧನಾ ಕೇಂದ್ರದ ವರದಿಯ ಪ್ರಕಾರ ಎರಡ್ ಸಾವಿರದ ಅರವತ್ತರ ವೇಳೆಗೆ ಇಡೀ ಜಗತ್ತಲ್ಲಿ ಮುಸ್ಲಿಂ ಧರ್ಮವನ್ನ ಅನುಸರಿಸೋ ಜನರ ಒಟ್ಟು ಜನಸಂಖ್ಯೆ ಎರಡ್ ಸಾವಿರದ ಹದಿನೈದಕ್ಕೆ ಕಂಪೇರ್ ಮಾಡಿದ್ರೆ ಎಪ್ಪತ್ತು ಪರ್ಸೆಂಟ್ನಷ್ಟು ಹೆಚ್ಚಾಗುತ್ತೆ. ಪ್ರಸ್ತುತ ಕ್ರಿಶ್ಚಿಯನ್ ಧರ್ಮ ವಿಶ್ವದ ಪ್ರಮುಖ ಧರ್ಮಗಳಲ್ಲಿ ದೊಡ್ಡದು ಅಂತ ಅನ್ನಿಸ್ಕೊಂಡಿದೆ. ಎರಡು ಬಿಲಿಯನ್ಗಿಂತ ಹೆಚ್ಚು ಅನುಯಾಯಿಗಳನ್ನ ಹೊಂದಿದೆ. ನಾವು ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನ ಹೊಂದಿರೋ ದೇಶಗಳ ಬಗ್ಗೆ ಮಾತನಾಡಿದ್ರೆ ಇಂಡೋನೇಷ್ಯಾ ಮೊದಲ ಸ್ಥಾನದಲ್ಲಿದೆ, ನಂತರ Pakistan, Bharath ಹಾಗೆ Bangladesh ಬರುತ್ತೆ. ಇಸ್ಲಾಂ ಬಿಟ್ಟು ಬಿಟ್ರೆ ಮರಣದಂಡನೆ ಅನ್ನುವಂಥ ಶಿಕ್ಷೆ ಕೂಡ ಕೆಲವು ದೇಶದಲ್ಲಿದೆ. ಯಾಕಂದ್ರೆ ಜಗತ್ತಿನಲ್ಲಿ ಪ್ರತಿ ವರ್ಷ ಹೆಚ್ಚಿನ ಜನರು ಯಾವ ಧರ್ಮಕ್ಕೆ ಮತಾಂತರಗೊಳ್ತಾರೆ, ಇದಕ್ಕೆ ಸರಿಯಾದ ಉತ್ತರ ನೀಡೋದು ಕಷ್ಟ ಅಂತ ಹೇಳ್ಬೋದು. ಯಾಕಂದ್ರೆ ಬೇರೆ ಧರ್ಮಕ್ಕೆ ಮತಾಂತರ ಆಗೋರ ಸಂಖ್ಯೆಯನ್ನ ಲೆಕ್ಕ ಹಾಕೋದು ಸ್ವಲ್ಪ ಕಷ್ಟದ ಕೆಲಸನೇ. ಕೆಲವು ದೇಶಗಳಲ್ಲಿ ರಾಷ್ಟ್ರೀಯ ಜನಗಣತಿಯನ್ನ ಮಾಡಿದಾಗ ಜನರಲ್ಲಿ ಅವರ ಧರ್ಮದ ಬಗ್ಗೆ ಕೇಳೋದಿಲ್ಲ. ಧರ್ಮದ ಬಗ್ಗೆ ಕೇಳಿದ್ರೂ ನೀವೀಗಾಗ್ಲೇ ಈ ಧರ್ಮವನ್ನ ನಂಬಿದೀರಾ ಅಥವಾ ಮತಾಂತರಗೊಂಡು ಈ ಧರ್ಮಕ್ಕೆ ಬಂದಿದ್ದೀರಾ ಅಂತ ಕೇಳೋದಿಲ್ಲ. ಕೆಲವು ದೇಶಗಳಲ್ಲಿ ಕಾನೂನು ಮತ್ತು ಸಾಮಾಜಿಕ ಪರಿಣಾಮಗಳು ಧಾರ್ಮಿಕ ಮತಾಂತರವನ್ನ ಕಷ್ಟಕರವನ್ನಾಗಿ ಮಾಡಿದೆ. ಫಾರ್ ಎಕ್ಸಾಂಪಲ್, ಕೆಲವು ಮುಸ್ಲಿಂ ದೇಶಗಳಲ್ಲಿ ಇಸ್ಲಾಂ ಧರ್ಮವನ್ನ ತೊರೆದ್ರೆ ಮರಣದಂಡನೆಯನ್ನ ಕೊಡಲಾಗುತ್ತೆ. ಇನ್ನು ಇಸ್ಲಾಂ ವಿಶ್ವದ ಎರಡನೇ ಅತಿ ದೊಡ್ಡ ಧರ್ಮ ಅಂತ ಅನ್ನಿಸ್ಕೊಂಡಿದೆ. ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಐವತ್ತರ ತನಕ ಎಷ್ಟು ಜನರು ಇಸ್ಲಾಂಗೆ ಸೇರ್ತಾರೆ, ಅದಕ್ಕಾಗೇ ಇಸ್ಲಾಂನಿಂದ ಬೇರೆ ಯಾವುದೇ ಧರ್ಮಕ್ಕೆ ಮತಾಂತರಗೊಂಡ ಅಂಕಿ ಅಂಶಗಳನ್ನ ಪಡೆಯೋದು ಕಷ್ಟ. ಆದ್ರೆ ಈಗ ಸದ್ಯಕ್ಕೆ ಲಭ್ಯ ಇರೋ ಮಾಹಿತಿ ಪ್ರಕಾರ ಧಾರ್ಮಿಕ ಮತಾಂತರದಿಂದ ಜಾಗತಿಕ ಮುಸ್ಲಿಂ ಜನಸಂಖ್ಯೆಗೆ ಯಾವುದೇ ಡಿಫ್ರೆನ್ಸ್ ಇಲ್ಲ. ಯಾಕಂದ್ರೆ ಎಷ್ಟು ಜನರು ಇಸ್ಲಾಂಗೆ ಮತಾಂತರವಾಗ್ತಾರೋ ಅಷ್ಟೇ ಸಂಖ್ಯೆ ಜನರು ಇಸ್ಲಾಂ ಧರ್ಮವನ್ನ ಬಿಡ್ತಾರೆ. ಹೀಗಾಗಿ ಈ ಅಂಕಿ ಅಂಶಗಳು ಬಹುತೇಕ ಸಮಾನವಾಗಿರುತ್ತೆ ಅಂತ ಹೇಳ್ಬೋದು. ಪ್ಯೂ ಸಂಶೋಧನಾ ಕೇಂದ್ರದ ವರದಿ ಪ್ರಕಾರ ಎರಡ್ ಸಾವಿರದ ಹತ್ತು ಹಾಗೆ ಎರಡ್ ಸಾವಿರದ ಐವತ್ತರ ನಡುವೆ ಸುಮಾರು ಮೂವತ್ತೆರಡು ಲಕ್ಷ ಜನರು ಧಾರ್ಮಿಕ ಮತಾಂತರದ ಮೂಲಕ ಇಸ್ಲಾಂ ಧರ್ಮವನ್ನ ಅನುಸರಿಸುವವರ ಸಂಖ್ಯೆಗೆ ಸೇರೋ ಸಾಧ್ಯತೆ ಇದೆ ಅಂತ ಈ ಅಧ್ಯಯನ ತೋರಿಸುತ್ತೆ. ಈ ಹೆಚ್ಚಳ ತುಂಬಾ ಅಲ್ಲ ಅಂತ ಅನ್ಸಿದ್ರು ಇನ್ನು ಇತರ ಧರ್ಮಗಳಿಗೆ ಕಂಪೇರ್ ಮಾಡಿದ್ರೆ ಇಸ್ಲಾಂ ವಿಶ್ವದ ಎರಡನೇ ಅತಿ ದೊಡ್ಡ ಧರ್ಮವಾಗಿ ಉಳ್ಕೊಳ್ಳುತ್ತೆ.
ಶೇಕಡ ಇಪ್ಪತ್ತೈದರಷ್ಟು ಅಮೆರಿಕನ್ ಮುಸ್ಲಿಮರು ಮತಾಂತರಿಗಳು ಅಂತ ಹೇಳ್ಬೋದು. ನ್ಯೂಯಾರ್ಕ್ ಟೈಮ್ಸ್ ಪ್ರಕಾರ ಇಪ್ಪತ್ತೈದು ಪರ್ಸೆಂಟ್ನಷ್ಟು ಅಮೆರಿಕನ್ ಮುಸ್ಲಿಮರು ಇತರ ಧರ್ಮಗಳಿಂದ ಮತಾಂತರ ಆಗಿದ್ದಾರೆ ಅನ್ನೋದು. ಬ್ರಿಟನ್ನಲ್ಲಿ ಪ್ರತಿ ವರ್ಷ ಸುಮಾರು ಆರು ಸಾವಿರ ಜನರು ಇಸ್ಲಾಂಗೆ ಮತಾಂತರವಾಗ್ತಾರೆ. ಒಂದು ವರದಿ ಪ್ರಕಾರ ಬ್ರಿಟನ್ನಲ್ಲಿ ಮುಸ್ಲಿಂ ಧರ್ಮಕ್ಕೆ ಮತಾಂತರಗೊಂಡವರಲ್ಲಿ ಹೆಚ್ಚಿನವರು ಮಹಿಳೆಯರು. The Huffington post ಪ್ರಕಾರ ಪ್ರತಿ ವರ್ಷ ಸುಮಾರು ಇಪ್ಪತ್ತು ಸಾವಿರ ಅಮೆರಿಕನ್ನರು ಬೇರೆ ಧರ್ಮಗಳಿಂದ ಇಸ್ಲಾಂಗೆ ಮತಾಂತರಗೊಳ್ತಾರೆ ಅಂತ ಅಂದಾಜಿಸಲಾಗಿದೆ. ಇನ್ನು ಇದೇ ರಿಸರ್ಚ್ ಪ್ರಕಾರ ಇತರ ಧರ್ಮಗಳಿಗಿಂತ ಭಿನ್ನವಾಗಿ ಅಮೆರಿಕದಲ್ಲಿ ಇಸ್ಲಾಂಗೆ ಮತಾಂತರಗೊಳ್ಳೋರ ಸಂಖ್ಯೆ ಧರ್ಮವನ್ನ ಬಿಡುವ ಅಮೆರಿಕನ್ ಮುಸ್ಲಿಮರ ಸಂಖ್ಯೆಗೆ ಬಹುತೇಕ ಸಮಾನವಾಗಿರುತ್ತೆ. ಶೇಕಡ ಎಪ್ಪತ್ತೇಳರಷ್ಟು ಕ್ರಿಶ್ಚಿಯನ್ನರು ಇಸ್ಲಾಂ ಧರ್ಮಕ್ಕೆ ಮತಾಂತರವಾಗಿದ್ದಾರೆ ಅನ್ನೋದು ಕೂಡ ಇಲ್ಲಿ ಗಮನಿಸಬೇಕು. ಇಸ್ಲಾಂಗೆ ಮತಾಂತರಗೊಂಡವರಲ್ಲಿ ಶೇಕಡ ಎಪ್ಪತ್ತೇಳರಷ್ಟು ಕ್ರಿಶ್ಚಿಯನ್ ಧರ್ಮದವರು, ಉಳಿದ ಇಪ್ಪತ್ಮೂರು ಶೇಕಡ ಇತರ ಧರ್ಮದವರು. ಗಿನ್ನೆಸ್ ಪುಸ್ತಕದ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ತು ಹಾಗೆ ಎರಡು ಸಾವಿರದ ನಡುವೆ ಪ್ರಪಂಚದಾದ್ಯಂತ ಸುಮಾರು ಹನ್ನೆರಡು ಪಾಯಿಂಟ್ ಐದು ಮಿಲಿಯನ್ ಅಂದ್ರೆ ನೂರ ಇಪ್ಪತ್ತೈದು ಕೋಟಿ ಜನರು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡವರಿಗಿಂತ ಇಸ್ಲಾಂಗೆ ಮತಾಂತರಗೊಂಡಿದ್ದಾರೆ ಅನ್ನೋದು. ಸಾವಿರದ ಒಂಬೈನೂರ ತೊಂಬತ್ತು ಹಾಗೆ ಎರಡ್ ಸಾವಿರದ ನಡುವೆ ಸುಮಾರು ಹನ್ನೆರಡು ಪಾಯಿಂಟ್ ಐದು ಮಿಲಿಯನ್ ಜನರು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡವರಿಗಿಂತ ವಿಶ್ವಾದ್ಯಂತ ಇಸ್ಲಾಂಗೆ ಮತಾಂತರಗೊಂಡಿದ್ದಾರೆ. ಇದರ ಹೊರತಾಗಿಯೂ ಇಸ್ಲಾಂ ಧರ್ಮ ಜಾಗತಿಕವಾಗಿ ಮತಾಂತರ ಆಗೋರಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇನ್ನು ಇಸ್ಲಾಂ ಧರ್ಮ ಹೆಚ್ಚಾಗೋದ್ರಿಂದ ಏನು ಬದಲಾಗುತ್ತೆ ಅನ್ನೋದನ್ನ ಕೂಡ ನೋಡ್ಬೇಕಾಗತ್ತೆ. ಸೊ ಇದರ ಫಸ್ಟ್ ಎಫೆಕ್ಟ್ ಅಂತ ಬಂದ್ರೆ ಇದು ಭಾರತದ ಮೇಲೆ ಆಗಬಹುದು. ಭಾರತ ಇಂಡೋನೇಷ್ಯಾವನ್ನ ಹಿಂದಿಕ್ಕಿ ಎರಡ್ ಸಾವಿರದ ಐವತ್ತರಲ್ಲಿ ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನ ಹೊಂದಿರೋ ದೇಶವಾಗುತ್ತಂತೆ. ಇಷ್ಟಾದ್ರೂ ಭಾರತದಲ್ಲಿ ಹಿಂದೂ ಜನಸಂಖ್ಯೆಯು ಮುಸ್ಲಿಮರಿಗಿಂತ ಜಾಸ್ತಿ ಆಗಿದೆ. ಆದ್ರೆ ಇದು ಯುರೋಪ್ ಮೇಲೆ ಬಲವಾದ ಪರಿಣಾಮವನ್ನು ಕೂಡ ಬೀರುತ್ತೆ. ಯಾಕಂದ್ರೆ ಬ್ರಿಟನ್ ಹಾಗೆ ಫ್ರಾನ್ಸ್ನಲ್ಲಿ ಕ್ರಿಶ್ಚಿಯನ್ನರ ಜನಸಂಖ್ಯೆ ಒಟ್ಟು ಜನಸಂಖ್ಯೆಯ ಶೇಕಡ ಐವತ್ತಕ್ಕಿಂತ ಕಮ್ಮಿ ಇರುತ್ತೆ. ಒಂದು ಅಂದಾಜಿನ ಪ್ರಕಾರ ಎರಡ್ ಸಾವಿರದ ಐವತ್ತರಲ್ಲಿ ಯುರೋಪ್ನಲ್ಲಿ ಮುಸ್ಲಿಂ ಜನಸಂಖ್ಯೆ ಸುಮಾರು ಹತ್ತು ಪ್ರತಿಶತದಷ್ಟು ಇರುತ್ತೆ. ಎರಡ್ ಸಾವಿರದ ಐವತ್ತರಲ್ಲಿ ಅಮೆರಿಕದಲ್ಲಿ ಪ್ರತಿ ಐವತ್ತು ಜನರಲ್ಲಿ ಒಬ್ರು ಮುಸ್ಲಿಮರಾಗಿರ್ತಾರೆ. ಉಪ ಸಹಾರನ್ ಅಂದ್ರೆ ಸಹಾರ ಮರುಭೂಮಿಯ ದಕ್ಷಿಣ ಆಫ್ರಿಕಾದಲ್ಲಿ ಹತ್ತು ಕ್ರಿಶ್ಚಿಯನ್ನರಿದ್ರೆ ನಾಲ್ಕು ಮುಸ್ಲಿಮರು ಇರ್ತಾರೆ. ಇದೊಂದು ರೀತಿ ಎಕ್ಸಾಂಪಲ್ಗೆ ಹೇಳಿದ್ದು ಹೀಗಾಗಬಹುದು ಅಂತ. ಜೊತೆಗೆ ಇಲ್ಲಿ ಹಿಂದೂಗಳನ್ನ ಮುಸ್ಲಿಮರು ಹಿಂದಿಕ್ಕುವ ಸಾಧ್ಯತೆಗಳು ಇದೆಯಾ ಅನ್ನೋ ಅಂಶದ ಬಗ್ಗೆ ನೋಡೋದಾದ್ರೆ, ಮಾಜಿ ಚುನಾವಣಾ ಆಯುಕ್ತ ಎಸ್ ವೈ ಖುರೇಶಿ ಅವರು ತಮ್ಮ the population myth Islam family planning and politics in India ಅನ್ನೋ ಪುಸ್ತಕದಲ್ಲಿ ಭಾರತದಲ್ಲಿ ಮುಸ್ಲಿಂ ಜನಸಂಖ್ಯೆ ಹಿಂದೂಗಳ ಜನಸಂಖ್ಯೆಯನ್ನ ಮೀರುವಂತಿಲ್ಲ ಅಂತ ಹೇಳಿದ್ದಾರೆ.
ಈ ಪುಸ್ತಕದಲ್ಲಿ ದೆಹಲಿ ವಿಶ್ವವಿದ್ಯಾಲಯದ ಮಾಜಿ ಉಪ ಕುಲಪತಿ ದಿನೇಶ್ ಸಿಂಗ್ ಹಾಗೆ ಪ್ರೊಫೆಸರ್ ಅಜಯ್ ಕುಮಾರ್ ಅವರ ಗಣಿತದ ಮಾದರಿಯ ಮೂಲಕ ಇದನ್ನ ಎಕ್ಸ್ಪ್ಲೈನ್ ಮಾಡಲಾಗಿದೆ. ಪ್ರತಿ ಹತ್ತು ವರ್ಷಗಳಿಗೊಂದ್ಸಲ ಜನಗಣತಿ ಆಗತ್ತೆ. ಹಾಗೆ ಅದರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಗ್ಬೇಕಾಗಿತ್ತು, ಆದರೆ ಅನೇಕ ಕಾರಣಗಳಿಂದ ಅದಾಗಿಲ್ಲ. ಈ ಮಾದರಿಗಳನ್ನ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಾತ್ರ ಪರಿಚಯಿಸಲಾಗಿತ್ತು. ಹಾಗೆ ಅದೇ ವರ್ಷದಲ್ಲಿ ಎಸ್ ವೈ ಖುರೇಶಿ ಅವರ ಪುಸ್ತಕದಲ್ಲಿ ಇದನ್ನ ಸೇರಿಸಲಾಗಿದೆ. ಈ ಶತಮಾನದ ಅಂತ್ಯದ ವೇಳೆಗೆ ಮುಸ್ಲಿಮರು ಜಾಸ್ತಿ ಆಗ್ತಾರಾ ಅನ್ನೋದು ಕೂಡ ಒಂದು ರೀತಿ ಪ್ರಶ್ನೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ವರದಿಗಳು ಬರ್ತಾ ಇರೋದನ್ನ ನಾವು ನೋಡ್ತಾ ಇರ್ತೀವಿ. ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾನಿಲಯದ ಮಾಜಿ ಪ್ರಾಧ್ಯಾಪಕ ಪಿ ಎಂ ಕುಲಕರ್ಣಿ ಅವರು ಸಾಚಾರ್ ಸಮಿತಿಯ ವರದಿಯನ್ನ ಉಲ್ಲೇಖ ಮಾಡಿ ಹೆಚ್ಚಿನ ಫಲವತ್ತತೆ ದರದ ಹೊರತಾಗಿಯೂ ಈ ಶತಮಾನದ ಅಂತ್ಯದ ವೇಳೆಗೆ ಮುಸ್ಲಿಮರ ಜನಸಂಖ್ಯೆ ಕೇವಲ ಹದಿನೆಂಟರಿಂದ ಇಪ್ಪತ್ತು ಪ್ರತಿಶತವನ್ನ ತಲುಪಬಹುದು ಅಂತ ಹೇಳಿದ್ದಾರೆ. ಫ್ಯೂ ರಿಸರ್ಚ್ ಪ್ರಕಾರ ಭಾರತದಲ್ಲಿ ಮುಸ್ಲಿಂ ಮಹಿಳೆಯರು ಹಿಂದೂಗಳಿಗಿಂತ ಹೆಚ್ಚು ಮಕ್ಕಳನ್ನ ಪಡ್ಕೊಳ್ತಾರೆ. ಸೊ ಅದರ ಫಲವತ್ತತೆಯ ದರ ಎರಡರಿಂದ ಹದಿನೈದರಲ್ಲಿ ಎರಡು ಪಾಯಿಂಟ್ ಆರಕ್ಕೆ ಕುಸಿದಿದ್ರು ಕೂಡ ಇದು ಇನ್ನೂ ದೇಶದ ಇತರ ಧರ್ಮಗಳಿಗೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮುಸ್ಲಿಂ ಮಹಿಳೆಯರು ಸರಾಸರಿ ನಾಲ್ಕು ಪಾಯಿಂಟ್ ನಾಲ್ಕು ಮಕ್ಕಳಿಗೆ ಜನ್ಮ ಕೊಡ್ತಾ ಇದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಈ ಸಂಖ್ಯೆ ಎರಡು ಪಾಯಿಂಟ್ ಆರಕ್ಕೆ ಏರ್ತು. ಹಿಂದೂಗಳಲ್ಲಿ ಇದು ಮೂರು ಪಾಯಿಂಟ್ ಮೂರರಿಂದ ಎರಡು ಪಾಯಿಂಟ್ ಒಂದಕ್ಕೆ ಕುಸಿತು. ಇಪ್ಪತ್ತ್ಮೂರು ವರ್ಷಗಳಲ್ಲಿ ಎರಡೂ ಧರ್ಮಗಳ ನಡುವಿನ ಫಲವತ್ತತೆ ದರದಲ್ಲಿ ವ್ಯತ್ಯಾಸ ಒಂದು ಪಾಯಿಂಟ್ ಒಂದರಿಂದ ಸೊನ್ನೆ ಪಾಯಿಂಟ್ ಐದಕ್ಕೆ ಕಮ್ಮಿಯಾಗಿದೆ ಅಂತ ಹೇಳ್ಬೋದು. ಇನ್ನು ನಮ್ಮ ದೇಶದಲ್ಲಿ ಹೆಚ್ಚು ಮುಸ್ಲಿಮರಿರುವಂತಹ ರಾಜ್ಯಗಳು ಅಂತ ಬಂದರೆ ಅದು ಜಮ್ಮು ಕಾಶ್ಮೀರ, ಲಕ್ಷದ್ವೀಪ, ಅಸ್ಸಾಂ, ಪಶ್ಚಿಮ ಬಂಗಾಳ ಮತ್ತು ಕೇರಳ. ಇದು ಭಾರತ ದೇಶದಲ್ಲಿರುವಂತಹ ಹೆಚ್ಚು ಯಾವ್ಯಾವ ರಾಜ್ಯಗಳಲ್ಲಿ ಮುಸ್ಲಿಮರು ಇದ್ದಾರೆ ಅನ್ನೋದನ್ನು ಕನ್ಸಿಡರ್ ಮಾಡಿ ಹೇಳೋದಾದರೆ ಎಲ್ಲ ರಾಜ್ಯಗಳಲ್ಲೂ ಇದ್ದಾರೆ, ಇಲ್ಲ ಅಂತ ಅಲ್ಲ. ಅತಿ ಹೆಚ್ಚು ವಾಸವಾಗಿರೋದು ಅಂತಂದರೆ ಪ್ರಮುಖವಾಗಿ ಈ ಐದು ರಾಜ್ಯಗಳು ಬರುತ್ತೆ.
ಪ್ರಪಂಚದಲ್ಲಿ ಹಿಂದೂ, ಇಸ್ಲಾಂ, ಕ್ರಿಶ್ಚಿಯನ್, ಬೌದ್ಧ, ಜೈನ, ಸಿಖ್ ಹೀಗೆ ಅನೇಕ ಧರ್ಮಗಳ ಜನರಿಗೆ ನೆಲೆಯಾಗಿದೆ. ಕೆಲವು ದೇಶಗಳಲ್ಲಿ ಕೆಲವು ಧರ್ಮದ ಜನರನ್ನ ಮಾತ್ರ ನೋಡಬಹುದು. ಹಾಗೆ ಎರಡ್ ಸಾವಿರದ ಐವತ್ತರ ವೇಳೆಗೆ ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನ ಹೊಂದಿರೋ ದೇಶವಾಗಿ ಭಾರತ ಹೊರಹೊಮ್ಮುತ್ತಂತೆ. ಪ್ಯೂ ರಿಸರ್ಚ್ ಸೆಂಟರ್ ಪ್ರಕಟಿಸಿದ ವರದಿಯಲ್ಲಿ ಭಾರತ ಎರಡ್ ಸಾವಿರದ ಐವತ್ತರ ವೇಳೆಗೆ ಮುನ್ನೂರ ಹನ್ನೊಂದು ಮಿಲಿಯನ್ ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿರೋ ದೇಶವಾಗುತ್ತೆ ಅಂತ ಹೇಳಿದೆ. ಭಾರತದಲ್ಲಿ ವೈವಿಧ್ಯತೆಯಲ್ಲಿ ಏಕತೆಯನ್ನ ಕಾಣಬಹುದು. ವಿವಿಧ ಧರ್ಮದ ಜನರು, ವಿವಿಧ ಭಾಷೆ ಮಾತನಾಡೋರು, ವಿವಿಧ ಸಂಸ್ಕೃತಿಯನ್ನ ಅನುಸರಿಸೋರು ಕೂಡ ಇಲ್ಲಿದ್ದಾರೆ. ಆದರೆ ಈ ವರದಿ ಪ್ರಕಾರ ಎರಡ್ ಸಾವಿರದ ಐವತ್ತರ ವೇಳೆಗೆ ಭಾರತ ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನ ಹೊಂದಿರೋ ದೇಶವಾಗತ್ತೆ. ಅದರೊಂದಿಗೆ ಭಾರತವನ್ನು ಹೊರತುಪಡಿಸಿ ಉಳಿದೆಲ್ಲ ದೇಶಗಳಲ್ಲಿ ಹಿಂದೂ ಜನಸಂಖ್ಯೆ ಕಮ್ಮಿಯಾಗುತ್ತೆ ಅನ್ನೋದು ಈ ಅಧ್ಯಯನದಿಂದ ತಿಳಿದು ಬಂದಿದೆ. ಹಿಂದೂ ಧರ್ಮ ಎರಡ್ ಸಾವಿರದ ಐವತ್ತರ ವೇಳೆಗೆ ವಿಶ್ವದ ಮೂರನೇ ಅತಿ ದೊಡ್ಡ ಧರ್ಮವಾಗುತ್ತೆ. ಭಾರತ ಇಂಡೋನೇಷ್ಯಾವನ್ನ ಮುಸ್ಲಿಂ ಜನಸಂಖ್ಯೆಯಲ್ಲಿ ಹಿಂದಿಕ್ಕಲಿದ್ದು ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನ ಹೊಂದಿರೋ ದೇಶವಾಗಿ ಹೊರಹೊಮ್ಮಲಿದೆ ಎನ್ನಲಾಗಿದೆ. Pakistan ಎರಡನೇ ಅತಿ ಹೆಚ್ಚು ಮುಸ್ಲಿಮರನ್ನ ಹೊಂದೋ ನಿರೀಕ್ಷೆ ಇದೆ. ಎರಡ್ ಸಾವಿರದ ಐವತ್ತರ ವೇಳೆಗೆ ಭಾರತದಲ್ಲಿ ಮೂವತ್ತೊಂದು ಕೋಟಿ ಮುಸ್ಲಿಮರು ಇರಲಿದ್ದು ಜಾಗತಿಕ ಮುಸ್ಲಿಂ ಜನಸಂಖ್ಯೆ ಹನ್ನೊಂದು ಪರ್ಸೆಂಟ್ ರಷ್ಟಿರುತ್ತೆ ಅಂತ ಈ ವರದಿಯಲ್ಲಿ ತಿಳಿಸಲಾಗಿದೆ. ಹಾಗೆ ಮುಂದಿನ ದಿನಗಳಲ್ಲಿ ಭಾರತದಲ್ಲಿ ಮುಸ್ಲಿಂ ಜನಸಂಖ್ಯೆ ವೇಗವಾಗಿ ಬೆಳೆಯುವ ನಿರೀಕ್ಷೆ ಇದೆ. ಒಟ್ಟು ಜನಸಂಖ್ಯೆ ಎರಡ್ ಸಾವಿರದ ಹತ್ತರಲ್ಲಿ ಅಂದ್ರೆ ಮುಸ್ಲಿಮರ ಜನಸಂಖ್ಯೆ ಹದಿನಾಲ್ಕು ಪಾಯಿಂಟ್ ನಾಲ್ಕರಷ್ಟಿತ್ತು. ಆದರೆ ಎರಡ್ ಸಾವಿರದ ಐವತ್ತರ ವೇಳೆಗೆ ಹದಿನೆಂಟು ಪಾಯಿಂಟ್ ನಾಲ್ಕು ಪರ್ಸೆಂಟ್ಗೆ ಏರಿಕೆಯಾಗೋ ನಿರೀಕ್ಷೆ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ವಿಶ್ವದ ಕೆಲವು ಮುಸ್ಲಿಂ ಬಹುಸಂಖ್ಯಾತ ರಾಷ್ಟ್ರಗಳಲ್ಲಿ ಹಿಂದೂಗಳ ಸಂಖ್ಯೆ ಕೂಡ ಕಮ್ಮಿಯಾಗುತ್ತೆ. ಎರಡ್ ಸಾವಿರದ ಐವತ್ತರಲ್ಲಿ ಮುಸ್ಲಿಂ ರಾಷ್ಟ್ರವಾದ Pakistan ದಲ್ಲಿ ಹಿಂದೂಗಳ ಜನಸಂಖ್ಯೆ ಗಣನೀಯವಾಗಿ ಇಳಿಮುಖವಾಗುತ್ತೆ. ಎರಡ್ ಸಾವಿರದ ಹತ್ತರಲ್ಲಿ ಶೇಕಡ ಒಂದು ಪಾಯಿಂಟ್ ಆರರಷ್ಟಿದ್ದ ಜನಸಂಖ್ಯೆ ಎರಡ್ ಸಾವಿರದ ಐವತ್ತರಲ್ಲಿ ಶೇಕಡ ಒಂದು ಪಾಯಿಂಟ್ ಮೂರರಷ್ಟು ಇಳಿಕೆಯಾಗುತ್ತೆ. Bangladesh ದಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಶೇಕಡ ಎಂಟು ಪಾಯಿಂಟ್ ಐದರಷ್ಟಿತ್ತು. ಆದರೆ ಎರಡ್ ಸಾವಿರದ ಐವತ್ತರ ವೇಳೆಗೆ ಏಳು ಪಾಯಿಂಟ್ ಎರಡಕ್ಕೆ ಇಳಿಕೆಯಾಗತ್ತೆ. ಇನ್ನು ಉಳಿದ ಹಾಗೆ ಅಫ್ಘಾನಿಸ್ತಾನದಲ್ಲೂ ಶೇಕಡ ಸೊನ್ನೆ ಪಾಯಿಂಟ್ ನಾಲ್ಕರಿಂದ ಸೊನ್ನೆ ಪಾಯಿಂಟ್ ಮೂರರಷ್ಟು ಇರುತ್ತೆ ಅಂತ ಈ ವರದಿಯಲ್ಲಿ ತಿಳಿಸಲಾಗಿದೆ.
ಆದರೆ ಭಾರತೀಯ ಸಂವಿಧಾನದ ಪ್ರಕಾರ ಅದರ ಇಪ್ಪತ್ತೈದನೇ ವಿಧಿಯಲ್ಲಿ ಹೇಳಿರೋ ಹಾಗೆ ಭಾರತ ಜಾತ್ಯತೀತ ರಾಷ್ಟ್ರ. ಪ್ರತಿಯೊಬ್ಬರಿಗೂ ಯಾವುದೇ ಧರ್ಮವನ್ನ ಆಚರಣೆ ಮಾಡೋದಕ್ಕೆ ಇಲ್ಲಿ ಸ್ವಾತಂತ್ರ್ಯ ಇದೆ ಅನ್ನೋದನ್ನ ಅದು ಖಚಿತಪಡಿಸುತ್ತೆ. ಹೀಗಾಗಿ ಎಷ್ಟೇ ವರದಿಗಳಾಗಿರ್ಬೋದು, ಸಮೀಕ್ಷೆಗಳಾಗಿರ್ಬೋದು, ಸಂಶೋಧನೆಗಳಾಗಿರ್ಬೋದು, ಒಂದಲ್ಲ ಒಂದು ವಿಚಾರದ ಬಗ್ಗೆ ಗಮನ ಹರಿಸಿ ಸಂಶೋಧನೆಯನ್ನ ಮಾಡಿಯೇ ಮಾಹಿತಿಯನ್ನ ಕೊಡುತ್ತವೆ. ಆದರೆ ಬದಲಾವಣೆ ಜಗದ ನಿಯಮ. ಏನೇನು ಮುಂದೆ ಬದಲಾವಣೆ ಆಗುತ್ತೋ ಗೊತ್ತಿಲ್ಲ. Life is going on, just move on ಅನ್ನೋ ಹಾಗೆ ಮುಂದಿನ ದಿನಗಳಲ್ಲಿ ಅದೇನಾಗುತ್ತೋ ಗೊತ್ತಿಲ್ಲ. ಬಟ್ ಈ ಥರದ ಚರ್ಚೆ ಆಗ್ತಾ ಇರೋದು ಕೂಡ ಅಷ್ಟೇ ಸತ್ಯ. ಅಂದರೆ ಹಿಂದೂಗಳ ಜನಸಂಖ್ಯೆ ಕಮ್ಮಿ ಆಗುತ್ತೆ, ಇಸ್ಲಾಂ ಜನಸಂಖ್ಯೆ ಜಾಸ್ತಿ ಆಗುತ್ತೆ ಭಾರತದಲ್ಲಿ ಅಂತ ಕೆಲವೊಂದು ವರದಿಗಳು ಹೇಳ್ತಾ ಇದ್ರು ಕೂಡ ವಾಸ್ತವವಾಗಿ ಅದೇನಾಗುತ್ತೋ ಗೊತ್ತಿಲ್ಲ. ಒಂದಷ್ಟು ಸಂಶೋಧನೆಯಿಂದ ಬಹಿರಂಗವಾದಂಥ ವಿಚಾರವನ್ನಷ್ಟೇ ನಾವು ನಿಮ್ಮ ಮುಂದೆ ಹೇಳ್ಕೊಂಡಿದ್ದೀವಿ. ಸೊ ಈ ವಿಚಾರದ ಬಗ್ಗೆ ನಿಮಗೆ ಏನಂತ ಅನ್ಸುತ್ತೆ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.